ಹಾಯ್. ಸೊ ಇವಾಗ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ. ಧರ್ಮಸ್ಥಳದಿಂದ ಬರ್ಬೇಕಾದ್ರೆ ಫುಲ್ಲು ಮಳೆ, ಸೊ ನೆನ್ಕೊಂಬಿಟ್ಟಿದ್ವಿ. ಆ್ಯಂಡ್ ಇಲ್ಲಿ ಬಂದು ರೂಮ್ ಮಾಡಿ ಫ್ರೆಶ್ ಅಪ್ ಆಗಿ ಇವಾಗ ಮತ್ತೆ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಸೊ ಮಳೇಲಿ ಇಲ್ಲೂ ಅನಿತಾ ಇದೆ, ಬಟ್ ಜೋರಾಗೇನು ಮಳೆ ಬರ್ತಾ ಇಲ್ಲ. ಸೊ ಬನ್ನಿ ಒಳಗೋಗೋಣ ದೇವಸ್ಥಾನಕ್ಕೆ. 3:30 ಮೇಲೆ ದರ್ಶನ ಅಂದ್ರಿದ್ದು, ಸೊ ಹಾಗಾಗಿ ಇಷ್ಟೋ ತನಕ ರೆಸ್ಟ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ.
ಧರ್ಮಸ್ಥಳದಲ್ಲಿ ತುಂಬ ಮಳೆ, ಬರೋ ದಾರಿಯಲ್ಲೂ ಫುಲ್ಲು ಮಳೆ ಇತ್ತು. ಬಟ್ ಇಲ್ಲಿ ಬಂದಮೇಲೆ ಮಳೆ ಇಲ್ಲ, ಏನೂ ಇದ್ದಿದ್ದಿಲ್ಲ. ಬಂದು ರೂಮ್ ಹುಡುಕಿ ರೆಸ್ಟ್ ಮಾಡಿ ಇವಾಗ ಬಂದು ಮತ್ತೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಒಳಗಡೆ ದರ್ಶನ ಮಾಡ್ಕೊಂಡು ಬರೋಣ ಅಂತ. ಔಟ್ಸೈಡೇ ಹಣ್ಣು ಕಾಯಿ ಕೊಡ್ತಾರೆ, ಅಲ್ಲೇ ಈಸ್ಕೊಂಡು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ತೇರೆಲ್ಲ ಹೊರಗಡೆನೇ ಇತ್ತು. ಆ್ಯಂಡ್ ಹಬ್ಬ ಅಂದರೆ ನ್ಯೂ ಇಯರ್ ಟೈಮಲ್ಲಿ ಹೋಗಿರೋದ್ರಿಂದ ಫುಲ್ಲು ಎಲ್ಲ ಹೂವಿನ ಅಲಂಕಾರ ಎಲ್ಲ ಮಾಡಿದರು, ತುಂಬ ಚೆನ್ನಾಗಿತ್ತು. ನಾವು ಫಸ್ಟ್ ಟೈಮ್ ಬರ್ತಾ ಇರೋದು ಕುಕ್ಕೆ ಸುಬ್ರಹ್ಮಣ್ಯಗೆ. ಒಳಗಡೆನೂ ಅಷ್ಟೇ ಫುಲ್ ಅಲಂಕಾರ ಎಲ್ಲ ಮಾಡಿದರು. ನಾವು ಒಳಗಡೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸಂಜೆ ಆಗಿರೋದ್ರಿಂದ ಅಷ್ಟೊಂದು ಜನ ಎಲ್ಲ ಏನೂ ಇದ್ದಿದ್ದಿಲ್ಲ, ಸ್ವಲ್ಪ ಜನನೇ ಇದ್ದರು. ಆ್ಯಂಡ್ ಇಲ್ಲೂ ಕೂಡ ಗಂಡು ಮಕ್ಕಳೆಲ್ಲ ಶರ್ಟ್ ತೆಗೆದ್ಬಿಟ್ಟು ಒಳಗಡೆ ಹೋಗಬೇಕು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಹೋಗಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಹೊರಗಡೆ ಬಂದು. ಆ್ಯಂಡ್ ಔಟ್ಸೈಡು ಪ್ರಸಾದಕ್ಕೆ ಕೌಂಟ್ರಲ್ಲಿ ಚೀಟಿ ಕೊಡ್ತಾರೆ, ಅದನ್ನು ತೊಗೊಂಡು ಬಂದು ಇಲ್ಲಿ ತೋರಿಸಿದ್ರೆ ಪ್ರಸಾದ ಕೊಡ್ತಾರೆ. ನಾವು ಕೂಡ ಈಸ್ಕೊಂಡ್ವಿ. ಆ್ಯಂಡ್ ಮನೆಯವರೆಲ್ಲರಿಗೂ ಕೊಡೋಕ್ಕೆ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಈಸ್ಕೊಂಡು ನಾವು ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಪ್ರಸಾದ ಎಲ್ಲ ತಿಂದ್ವಿ. ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು ಈ 3 ದಿನದ ಬೈಕ್ ರೈಡು. ನಾನಂತೂ ತುಂಬ ಎಂಜಾಯ್ ಮಾಡಿದ್ವಿ. 3 ದಿನ ಸುಮಾರು ಒಂದು 7-8 ಪ್ಲೇಸ್ನ ಕವರ್ ಮಾಡಿದ್ದೀವಿ. ಆ್ಯಂಡ್ ಅಲ್ಲಿ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಇದ್ಬಿಟ್ಟು ಮತ್ತೆ ಈ ಕಡೆ ಆದಿ ಸುಬ್ರಹ್ಮಣ್ಯ ಅಂತ ದೇವಸ್ಥಾನ ಇದೆ, ಅಲ್ಲಿಗೂ ಬಂದ್ವಿ. ಅಲ್ಲೂ ಒಳಗಡೆ ತುಂಬ ಚೆನ್ನಾಗಿತ್ತು. ಕಾಲೆಲ್ಲ ತೊಳ್ಕೊಂಡು ಅಲ್ಲೂ ಒಳಗಡೆ ಹೋಗಿ ನಾವು ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಅಲ್ಲಿಂದ ಈ ಕಡೆ ಅದ್ರ ಆಪೋಸಿಟಲ್ಲೇ ಪಾರ್ಕ್ ಥರ ಒಂದಿದೆ. ಇಲ್ಲಿ ನಾಗದೋಷ ಏನಾದರೂ ಇದ್ದರೆ ಅದಕ್ಕೆ ಪರಿಹಾರ ಕೂಡ ಮಾಡ್ತಾರಂತೆ.
ಹಾ
ಸೊ ಅದಕ್ಕೆಲ್ಲ ಕೆಲವೊಬ್ಬರು ಹೋಗ್ತಾ ಇದ್ರು.
ಜಿಂಕೆ ಹೂನಮ್ಮ ಸೂಪರ್.
ಆ್ಯಂಡ್ ಇಲ್ಲಿ ಪಾರ್ಕು ತುಂಬ ಚೆನ್ನಾಗಿತ್ತು. ಈವ್ನಿಂಗ್ ಆಗಿದ್ರಿಂದ ಮಂಜೆಲ್ಲ ಬೀಳ್ತಾ ಇತ್ತು. ಎಂಜಾಯ್ ಮಾಡಿಕೊಂಡು ಎಷ್ಟೊಂದು ಜನ ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ರು.
ಅಲ್ಲೋಡು ಶಿವ
ಆ್ಯಂಡ್ ಈ ಶಿವಂದು ನೋಡಿದ ತಕ್ಷಣ ಅದು ನಿಜವಾಗ್ಲೂ ಶಿವನೇ ಇದ್ದಾರೇನೋ ಅಂತ ಅನ್ನಿಸ್ತಾ ಇತ್ತು.
ನೋಡು ಹೋಗು ಚಿರ್ಮ, ಅಲ್ಲಿ ಜಿಂಕೆ ಬಂದೆ. ಇಲ್ಲಮ್ಮ ಇಲ್ಲಿ
ಸೊ ನಮ್ಮ ಪಾಪು ಅಂತೂ ಫುಲ್ ಎಂಜಾಯ್ ಮಾಡ್ತಿದ್ದ. ಅಲ್ಲಿ ಡಸ್ಟ್ಬಿನ್ ಎಲ್ಲ ಇಕ್ಕಿರ್ತಾರಲ್ಲ, ರ್ಯಾಬಿಟ್ದು ಮತ್ತು ಕೋತಿದು ಆ ಥರದ್ದೆಲ್ಲ ನೋಡಿಬಿಟ್ಟು ಮಂಗ ಬಂದಿದೆ ಮಂಗ ಬಂದಿದೆ ಅಂತೆಲ್ಲ ಫುಲ್ ಎಂಜಾಯ್ ಮಾಡ್ತಾಯಿದ್ರು ಅವರು.
ಜಿಂಕೆ
ಸೊ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಈ ಥರದ ಪ್ಲೇಸ್ ಎಲ್ಲ. ಸೊ ನೋಡಿ, ಇದನ್ನೇ ಹೇಳಿದ್ದು ನಾನು. ಸೊ ಇವಾಗ ಅಪ್ಪ ಮಗ ಫುಲ್ ಎಂಜಾಯ್ ಮಾಡ್ತಿದ್ದಾರೆ.
ಹಿಡ್ಕೋದು ಸೂಪರಮ್ಮ. ಏ ನಿಧಾನ ನಿಧಾನ ಗಟ್ಟಿಗೆ ಹಿಡ್ಕೋ.
ಸೊ ಇಲ್ಲಿ ನೋಡಿದ್ದಾಯಿತು. ಆ್ಯಂಡ್ ಇವತ್ತು ನೈಟ್ ನಾವು ಇಲ್ಲೇ ಸ್ಟೇ ಮಾಡಿ ಬೆಳಗ್ಗೆ ಇಲ್ಲಿಂದ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲೇ ಪ್ರಸಾದ ಕೊಡ್ತಾರೆ, ಅದನ್ನು ತಿಂದ್ಬಿಟ್ಟು ನೈಟ್ ಇಲ್ಲೇ ಸ್ಟೇ ಮಾಡೋಣ. ಹೇಗಿದ್ರೂ ರೂಮ್ ತೊಗೊಂಡಿದ್ದೀವಿ, ಜಸ್ಟ್ 400 ರುಪೀಸಿಗೆ ಅಷ್ಟೇ ರೂಮು. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದು, ಫ್ಯಾನು ಬೆಡ್ಡು ಎಲ್ಲ ಇತ್ತು. ಸೊ ಹಾಗಾಗಿ ಇಲ್ಲೇ ಸ್ಟೇ ಮಾಡಿಬಿಟ್ಟು ಬೆಳಗ್ಗೆ ಮಾರ್ನಿಂಗ್ ಹೊರಟ್ರೆ ನಾವು ಮಧ್ಯಾಹ್ನ ಆಗುತ್ತೆ, ಮಧ್ಯಾಹ್ನ ಇಲ್ಲ ಈವ್ನಿಂಗ್ ಆಗುತ್ತೆ ಬ್ಯಾಂಗ್ಳೂರ್ಗೆ ಹೋಗೋಕ್ಕೆ ಅಂತ ಅಂದ್ಕೊಂಡಿದ್ದೀವಿ.
ಕುಕ್ಕೆ ಸುಬ್ರಹ್ಮಣ್ಯ ಪಕ್ಕದಲ್ಲೇ ಮತ್ತು ಆದಿ ಸುಬ್ರಹ್ಮಣ್ಯ ಅಂತ ದೇವಸ್ಥಾನ ಇತ್ತು, ಅಲ್ಲಿಗೆ ಹೋಗಿ ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಹೊಟ್ಟೆ ಹಸಿತಾ ಇದೆ, ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿನ್ಕೊಳ್ಳೋಣ ಅಂತ. ಪ್ರಸಾದ ಕೊಡೋದು ಲೇಟ್ ಆಗತ್ತಂತೆ, ಸೊ ಅಲ್ಲಿವರೆಗೂ ಏನಾದರೂ ತಿನ್ಕೊಂಡು ಸ್ವಲ್ಪ ಶಾಪಿಂಗ್ ಗಿಪಿಂಗ್ ಮಾಡೋಣ ಅಂತ.
ನೈಟ್ವರೆಗೂ ಏನು ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲೇ ಸ್ಟ್ರೀಟ್ ಎಲ್ಲ ಇರುತ್ತಲ್ಲ, ಶಾಪಿಂಗ್ ಇರುತ್ತೆ ಮತ್ತು ಏನಾದರೂ ಫುಡ್ಡೆಲ್ಲ ಸಿಗುತ್ತೆ. ಸೊ ಅದನ್ನು ಟ್ರೈ ಮಾಡೋಣ ಅಂತ ಹೇಳುವುದು. ಅದರಲ್ಲಿ ನಾವು ನೋಡಿದ್ದು ಇಲ್ಲಿ ಮಟ್ಕಾ ಸೋಡಾ, ತುಂಬ ಚೆನ್ನಾಗಿತ್ತು ಟೇಸ್ಟು. ಸಿಂಪಲ್ ರೆಸಿಪಿ, ಅವರು ಸೋಡಾ ಅದು ಚಾಟ್ ಮಸಾಲ, ಶುಗರ್ ಸಿರಪ್ಪು ಆ ಥರದ್ದು ಹಾಕಿದ್ರು ಬರುತ್ತೆ. ಟೇಸ್ಟು ಮಾತ್ರ ಮಸ್ತಿತ್ತು. ನಮ್ಮ ಪಾಪು ನಮಗಿಂತ ಜಾಸ್ತಿ ನನಗೆ ಕೊಡಿ ನನಗೆ ಕೊಡಿ ಅಂತ ನಮ್ಮ ಹತ್ರ ಕಿತ್ಕೊಂಡು ಕುಡಿತಾಯಿದ್ರು. ನೀವು ಯಾರಾದರೂ ಹೋದರೆ ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ನಮಗೂ ಹಸ್ಬೆಂಡ್ಗೂ ಎಲ್ಲಾದರೂ ಹೋದರೆ ಹೊಸ್ತು ಏನಿರುತ್ತೆ ಅದನ್ನು ಟ್ರೈ ಮಾಡೋಣ ಅಂತ ನಾವಿಬ್ಬರೂ ಯೋಚನೆ ಮಾಡ್ತಾ ಇರ್ತೀವಿ. ನಾವು ಒಂದು ಕಡೆ ಹೋದರೆ ನಮ್ಮ ಪಾಪು ಒಂದು ಕಡೆ ಹೋಗ್ತಾರೆ. Because ನಾವು ತಿನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಅವ್ರು ಅಲ್ಲಿ ಯಾವ ಆಟ ಸಾಮಾನು ತೊಗೋಬೇಕು, ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಬರೀ ಅದನ್ನೇ ನೋಡ್ತಾ ಇರ್ತಾನೆ. ನಾವು ಇಲ್ಲಿ ಏನಾದರೂ ತಿನ್ನೋ ಸಂಜೆವರೆಗೂ ಅಂತ ಹೇಳಿದ್ರೆ ಇಲ್ಲ ನನಗೆ ಅಲ್ಲಿ ಆಟ ಸಾಮಾನು ಬೇಕು ಅಂತ ಆಟ ಮಾಡ್ತಾಯಿದ್ರು. ಸೊ ಅಲ್ಲಿಂದ ತಿನ್ಕೊಂಡು ಆ್ಯಂಡ್ ಇವ್ರು ನೋಡಿ ಎಷ್ಟು ಚೆನ್ನಾಗಿ ಜಡೆ ಹಾಕ್ತಾರೆ ಅದು ಒಂದು ಕ್ಲಿಪ್ಪಿಂದ. ನನಗಂತೂ ತುಂಬ ಖುಷಿ ಆಯಿತು. ಅದು ಜಸ್ಟ್ 20 ರುಪೀಸ್ ಅಷ್ಟೇ. ಎಷ್ಟು ಟೈಟಾಗಿ ಎಷ್ಟು ನೀಟಾಗಿ ಕೂತಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ನಾನು ಕೂಡ ತೊಗೊಂಡೆ. ಆ್ಯಂಡ್ ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೊರಗಡೆಯಿಂದ ನೋಡೋಕ್ಕೆ.
ಶಾಪಿಂಗ್ ಎಲ್ಲ ಮಾಡಿದ್ಮೇಲೆ ಪ್ರಸಾದ ಕೊಡ್ತಾಯಿದ್ರು. 8 o'clock ಆ ಥರ ಆಗಿತ್ತು. ಸೊ ಇವಾಗ ಪ್ರಸಾದ ಎಲ್ಲ ತಿನ್ನಕ್ಕೆ ಬಂದ್ವಿ, ಲೈನಲ್ಲಿ ನಿಂತ್ಕೊಂಡೇ ಬಂದ್ವಿ. ಆ್ಯಂಡ್ ಇವಾಗ ಪ್ರಸಾದ ತಿಂದು ನಾವು ರೂಮಿಗೆ ಹೋಗಿ ರೆಸ್ಟ್ ಮಾಡಬೇಕು. ಇವತ್ತು ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ಹೊರಡಬೇಕು. ಸೊ ಮತ್ತೆ ನಾನು ನಿಮಗೆ ಬೆಳಗ್ಗೆ ಸಿಗ್ತೀನಿ. ಆ್ಯಂಡ್ ಪ್ರಸಾದ ತುಂಬ ಚೆನ್ನಾಗಿತ್ತು, ಹೊಟ್ಟೆ ತುಂಬ ತಿಂದ್ಬಿಟ್ಟು ನಾವು ಹೋದ್ವಿ ಇವಾಗ ರೂಮ್ಗೆ.
ನಮ್ಮ ಟ್ರಿಪ್ ಇಲ್ಲಿಗೆ ಮುಗೀತು. ಇವತ್ತು ಬೆಳಗ್ಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಆಗಿದೆ. ಮತ್ತೆ ವಾಪಸ್ ಬೆಂಗಳೂರಿಗೆ ಹೋಗಬೇಕು ನಾವು. ಇಲ್ಲಿಂದ ಇವತ್ತು ನಿನ್ನೆ ನೈಟ್ ಇಲ್ಲೇ ಸ್ಟೇ ಆಗಿ ಇವಾಗ ಹೊರಡ್ತಾ ಇದ್ದೀವಿ. ಆಲ್ರೆಡಿ ಒಂದು 6:30 ಆಗಿದೆ, ಸ್ವಲ್ಪ ಬೆಳಕಾಗಿದೆ ಅಷ್ಟೇ ಇನ್ನು. ಬೇಕಂದರೆ ನೈಟ್ ಹೊತ್ತೆಲ್ಲ ರೈಡ್ ಮಾಡೋಕ್ಕಾಗಲ್ಲ, ಸೊ ಹಾಗಾಗಿ ಬೆಳಗ್ಗೆನೇ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟೇ ಆಗಿ ಇವಾಗ ಬೆಳಗ್ಗೆ ಇಲ್ಲಿಂದ ಒಂದು 6:30ಗೆ ಬಿಟ್ಟರು ಬೆಂಗಳೂರಿಗೆ ಹೋಗೋಕೆ ಒಂದು ಮಧ್ಯಾಹ್ನ ಇಲ್ಲ ಸಂಜೆ ಆಗುತ್ತೆ. ಸೊ ಹಾಗಾಗಿ ಇಲ್ಲೇ ಸ್ಟೇ ಆಗಿದ್ವಿ. ಸೊ ತುಂಬ ಚೆನ್ನಾಗಿತ್ತು. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಕೆಲವೊಂದು ಕಡೆ ತುಂಬ ಸುಸ್ತಾಗಿತ್ತು, ಬಟ್ ಆದ್ರೂ ತುಂಬ ಚೆನ್ನಾಗಿತ್ತು. ಸೊ ನೀವು ಕೂಡ ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊತೀನಿ. ಬನ್ನಿ ವಾಪಸ್ ಬೆಂಗಳೂರಿಗೆ ಹೋಗೋಣ.
ಇವಾಗ ಬ್ಯಾಕ್ ಟು ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಚಳಿ ಚಳಿ ಇದೆ ಆ್ಯಂಡ್ ಹನಿ ಕೂಡ ಬೀಳ್ತಾ ಇತ್ತು. ಸೊ ಹಾಗಾಗಿ ಫುಲ್ ಎಲ್ಲ ಕವರ್ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಸಕಲೇಶ್ಪುರ ಹೋಗ್ತಾ ಹತ್ತತ್ರ ಹತ್ತತ್ರ ನಮಗೆ ಇದು ವುಡನ್ದು ಒಂದು ಶೋ ಪೀಸ್ ಇತ್ತು, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ನಿಲ್ಲಿಸ್ಬಿಟ್ಟು ನಾನು ಕೂಡ ಒಂದು ಪೀಸ್ನ ತೊಗೊಂಡೆ. ಇವಾಗ ಬನ್ನಿ ಬ್ಯಾಕ್ ಟು ಬ್ಯಾಂಗ್ಳೂರ್ಗೆ ಹೋಗೋಣ.
ಫೈನಲಿ ವಾಪಸ್ ನಾವು ಮನೆಗೆ ಬಂದ್ವಿ. ಬೆಳಗ್ಗೆ 7:30ಗೆ ಬಿಟ್ಟಿದ್ದು ನಾವು ಕುಕ್ಕೆ. ಮನೆಗೆ ಬರೋಷ್ಟರಲ್ಲಿ 3:30 ಆಗಿತ್ತು. ಹತ್ತತ್ರ ಕಂಟಿನ್ಯೂಸ್ ಆಗಿ ಒಂದು 313 ಕಿಲೋಮೀಟರ್ಸ್ ಏನೋ ಬೈಕ್ ರೈಡ್ ಮಾಡ್ಕೊಂಡು ಬಂದಿದ್ದೀವಿ. ಒಂದು 2-3 ಪ್ಲೇಸಲ್ಲಿ ಮಾತ್ರ ನಾವು ಅಲ್ಲಲ್ಲಲ್ಲಿ ಬ್ರೇಕ್ ತೊಗೊಂಡು ಬ್ರೇಕ್ಫಾಸ್ಟು, ಲಂಚು ಮತ್ತು ಸ್ವಲ್ಪ ಸ್ನ್ಯಾಕ್ಸ್ ಆ ಥರ ಕಾಫಿ ಟೀ ಕುಡ್ಕೊಂಡು ಬಂದ್ವಿ ಅಷ್ಟೇ. ಅದು ಬಿಟ್ಟರೆ ಫುಲ್ಲು ಕಂಟಿನ್ಯೂಸ್ ಆಗಿ ಬಂದ್ವಿ ನಾವು. 3 ದಿನದಲ್ಲಿ ಏನು ಸುತ್ತಾಡಿದ್ವೋ ಅದು ಅಷ್ಟೊಂದು ಟಯರ್ಡ್ ಆಗಿಲ್ಲ, ಬಟ್ ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗಿತ್ತು. ಸೊ ಅದಕ್ಕೋಸ್ಕರ ಬಂದು ರೆಸ್ಟ್ ಮಾಡಿ ಫ್ರೆಶ್ ಅಪ್ ಎಲ್ಲ ಆಗಿ, ಅಲ್ಲಿ ಕೆಲವೊಂದು ಕಡೆ ಬಿಸಿನೀರಿತ್ತು, ಕೆಲವೊಂದು ಕಡೆ ಬಿಸಿನೀರೇ ಇದ್ದಿದ್ದಿಲ್ಲ. ಸೊ ಆ ತಣ್ಣೀರಲ್ಲಿ ಸ್ನಾನ ಮಾಡಿ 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 ಸಾಕಾಗಿ ಹೋಗ್ಬಿಟ್ಟಿತ್ತು. ಸೊ ಮನೆಗೆ ಬಂದು ಫೈನಲಿ ಫ್ರೆಶ್ ಅಪ್ ಆಗಿ ಇವಾಗ ಸ್ವಲ್ಪ ಪರವಾಗಿಲ್ಲ. ಸೊ ಸುಧಾರಿಸ್ಕೊಳ್ಳೋಕೆ ಇನ್ನೂ ಸ್ವಲ್ಪ ಟೈಮ್ ಬೇಕು. ಆ್ಯಂಡ್ ಅದು ಅನ್ಪ್ಯಾಕಿಂಗ್ ಎಲ್ಲ ನಡೀತಾ ಇತ್ತು ಇಷ್ಟೋ ತನಕ. ಪ್ರಸಾದ ಎಲ್ಲ ತೊಗೊಂಡು ಬಂದಿದ್ವಿ, ಅದಕ್ಕೆ ಪೂಜೆ ಎಲ್ಲ ಮಾಡಬೇಕಾಗಿತ್ತು. ಸೊ ಎಲ್ಲರಿಗೂ ಕೊಡೋಕ್ಕೆ ಹಾಗಾಗಿ ಆ್ಯಂಡ್ ಮನೆಯವ್ರಿಗೆ ಅದು ಇದು ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ವಿ, ಅದನ್ನೆಲ್ಲ ಎತ್ತಿ ವಾಪಸ್ ಇಡ್ತಾ ಇದ್ದೀವಿ. ಸೊ ಇನ್ನೂ ಕೆಲಸ ಇದೆ. ಸೊ ಫೈನಲಿ ಇಲ್ಲಿಗೆ ನಮ್ಮ ಬೈಕ್ ರೈಡ್ ಮುಗೀತು. ನಾವು ಮನೆಗೆ ಸೇಫಾಗಿ ರೀಚ್ ಆಗಿದ್ದೀವಿ, ಆರಾಮಾಗಿದ್ದೀವಿ, ಏನೂ ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ನಾನು ಆರಾಮಾಗಿದ್ದೀನಿ, ನನಗೇನೂ ಪ್ರಾಬ್ಲಮ್ ಇಲ್ಲ. ಸೊ ನೀವು ಕೂಡ ಈ ವಿಡಿಯೋಗಳನ್ನ ಎಂಜಾಯ್ ಮಾಡಿರ್ತೀರಾ. ನಿಮ್ಮ ಸಪೋರ್ಟ್ಗೆ thank you so much. And ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.